ಸರ್ ಇವತ್ತು ಎಲ್ಲ ಕೆಲವೊಂದು ಇದರಲ್ಲಿ ಹೇಳ್ತಾರಲ್ಲ ಸರ್, ಅಪ್ಪು ಸರ್ಗೆ ರೆಸ್ಪೆಕ್ಟ್ ಕೊಡಲ್ಲ ಹಂಗೆ ಹಿಂಗೆ ಅಂತ ಟ್ರೋಲ್ ಮಾಡ್ತಾರಲ್ಲ ಸರ್, ಕೆಲವೊಬ್ರು ಬೇಕು ಬೇಕು ಅಂತಾನೆ ಅವ್ರವ್ರ ಫ್ಯಾನ್ಸ್ಗಳನ್ನ ಬಳಸ್ಕೋತಾರೆ ಸರ್. ಕೆಲವೊಬ್ರು ಈ ಶಫಿ ಅಂತವ್ರು ಮತ್ತು ಕೆಲವರು ಆಗದೆ ಇರೋಂಥವ್ರು ಕಿತ್ತೋದವ್ರು ಮಾಡೋ ಕೆಲಸಕ್ಕೆ sir, Appu sir fans, Sudeep sir fans ಅವ್ರುಗಳ ಹೆಸರಲ್ಲಿ ಮಾಡ್ತಾವ್ರೆ ಸರ್. ಇದು ದೇವರಾಣೆಗೂ, ಯಾಕಂದರೆ ನಿಜವಾಗಿ ಆ ವ್ಯಕ್ತಿಗಳನ್ನ ಪ್ರೀತಿಸೋರು ಸರ್, ಅವ್ರುಗಳಿಗೆ ಒಂದು ಕೆಟ್ಟ ಹೆಸರು ಸರ್ ಇದು.
ಅಲ್ಲ, ಇವಾಗ ಅಪ್ಪು ಸರ್ ಗೌರವ ಕೊಡಲ್ಲ ಅನ್ನೋದಕ್ಕೆ ಕಾಟೇರ ಸಮಯದಲ್ಲಿ ಎಲ್ಲ ಎದ್ದು ನಿಂತು ಗೌರವ ಕೊಟ್ರಲ್ಲ ಕಾಟೇರ ಸಿನಿಮಾ ಸ್ಟಾರ್ಟಿಂಗ್ಗೆ.
ಸರ್ ಸರ್ ಕಾಟೇರ ಇರ್ಬೋದು ಅಥವಾ ನಾವು ಯಾವ ಬೇರೆ ಜಾಗಕ್ಕೆ ಹೋದಾಗ ಅಪ್ಪು ಸರ್ ಪುತ್ಥಳಿಗೆ ಫಸ್ಟ್ ಹಾರ ಹಾಕಿ ಫಂಕ್ಷನ್ ಮಾಡ್ತಾರೆ ಸರ್.
ಹೌದು, ದರ್ಶನ್ ಸರ್ ಕೂಡ ಅದು.
ಅದು ಅದಾದ್ಮೇಲೆ ಸರ್ ಇದೇ ಅಪ್ಪು ಸರ್ದು ಏನು ಅಪ್ಪು ಸರ್ ಅಂತ ನಾವು ಮನಸ್ಫೂರ್ತಿ ಎಲ್ಲ ಅದೇ ಅವ್ರ ವಿಚಾರದಲ್ಲಿ ಡಿ ಬಾಸ್ಗೆ ಸೀಟ್ ಇಲ್ಲ ಅಂತ ಅವಮಾನ ಮಾಡ್ತಾರೆ ಸರ್. ಮಹಾನ್ ಕಲಾವಿದ ಸರ್, ನೆನಪಿರಲಿ, ಕನ್ನಡ ಇಂಡಸ್ಟ್ರೀಲಿ ಕನ್ನಡ ಇಂಡಸ್ಟ್ರಿಗೋಸ್ಕರ ದುಡಿತಾ ಇರೋಂಥ ಒಬ್ಬರು ಸ್ಟಾರ್ ಡಿ ಬಾಸ್ ಕೂಡ ಸೀಟ್ ಇಲ್ಲ ಅಂದಾಗ ಸರ್ ಹೇಳ್ತಾರೆ, ನಾನು ನಿಂತ್ಕೊಂಡು ನೋಡ್ತೀನಿ, ನಾನು ಬಂದಿರೋದು ಆ ವ್ಯಕ್ತಿಗೋಸ್ಕರ, ಇಲ್ಲಿ ಜಾಗಕ್ಕೋಸ್ಕರ ಅಲ್ಲ. ಅವತ್ತು ಅವಮಾನ ಮಾಡಿದ್ರು ಸರ್, ನಾವು ರಿಯಾಕ್ಟ್ ಮಾಡಿದ್ವಾ ಸರ್? ಯಾಕೆ? ಅದ್ರ ಜೊತೆಗೆ ಸರ್ ಎಲ್ಲರ ಸಿನಿಮಾ ನೋಡಿ, ಒಬ್ಬರು ಅಜ್ಜಿ ಸರ್ ದರ್ಶನ್ ಸರ್ ಅವ್ರ ತೋಟಕ್ಕೆ ಹೋಗಿರ್ತಾರೆ ಸರ್, ಒಂದು ಅಜ್ಜಿ ಮಾತಾಡ್ತಾರೆ, ನಾನು ನಿನ್ನ ಸಿನಿಮಾ ಅಷ್ಟೇ ಮಾತ್ರ 400 ರೂಪಾಯಿ ಕೊಟ್ಟು ಸಿನಿಮಾ ನೋಡೋದು, ಇನ್ನೂ 4 ಜನ ಬದುಕಿದೆ, ಎಲ್ಲರೂ ಸಿನಿಮಾ ನಾನು ನೋಡ್ಬೇಕಮ್ಮ ನೀವು ಅಂತ ಅಜ್ಜಿಗೆ ಹೇಳ್ತಾರೆ ಸರ್. ಅಲ್ಲಿ ಸ್ವಾರ್ಥ ಇಲ್ಲ ಸರ್, ಹೌದಾ? ಅದೇ ನಮ್ಮಂಥವ್ರಾಗಿದ್ರೆ ನಿಮ್ಮ ಒಬ್ರಿಗೆ ಮಾತ್ರ ಅಂದ್ರೆ thank you so much ಹಂಗೆ ಹಿಂಗೆ ಅಂತ ಎಲ್ಲ. ಇನ್ನು ಕೆಲವೊಬ್ರು ಸೆಲೆಬ್ರಿಟಿಗಳು ಟೈಮ್ ಪಾಸ್ಗೆ ಬೇಕಾದಾಗ ನಮ್ಮ ಡಿ ಬಾಸ್ ಹೆಸರು ಬಳಸ್ಕೊಂಡವ್ರು ನೋಡಿದೀವಿ ಸರ್. ಕ್ರಾಂತಿ ಟೈಮಲ್ಲಿ ಮೀಡಿಯಾ ಮುಂದೆ ಹೇಳಿದ್ರೆ ಟೆಲಿಕಾಸ್ಟ್ ಆಗಲ್ಲ. ಇನ್ನು ಯಾವುದನ್ನು ಅವ್ರ ಪೋಸ್ಟಲ್ಲಿ ಸರ್ ಎಷ್ಟು ಜನ ಸ್ಟಾರ್ಗಳು ಡಿ ಬಾಸ್ ಹೆಸರು ಬಳಸ್ಕೊಂಡಿರೋರು, ಎಷ್ಟು ಜನ ಕ್ರಾಂತಿ ಟೈಮಲ್ಲಿ ಅವ್ರವ್ರ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಅಥವಾ ಅವರ ಸ್ಟೇಟಸಲ್ಲಿ ಹಾಕಿದ್ರು ಸರ್ ಕ್ರಾಂತಿ ಬಗ್ಗೆ. ಕಾಟೇರ ಸಕ್ಸಸ್ ಬಗ್ಗೆ ಮಾತ್ರ ಅಯ್ಯೋ ಕಾಟೇರ ಡಿ ಬಾಸ್ ಅನ್ನೋ ಹೆಸರು ಬಳಸ್ಕೊಳ್ಳೋದಲ್ಲ, ಬರೀ ಖುಷಿಯಾಗಿದ್ದಾಗ ಡಿ ಬಾಸ್ ಫ್ಯಾನ್ಸ್ಗಳಿಗೆ ಬಕೆಟ್ ಹಿಡಿಯೋದಲ್ಲ, ಡಿ ಬಾಸ್ಗೆ ಸೇರಿ ಡಿ ಬಾಸ್ ಫ್ಯಾನ್ಸ್ಗೂ ಬಕೆಟ್ ಹಿಡಿತಾರೆ ಕೆಲವರು. ನೋಡ್ದೆ ಎಲ್ಲ ಆಟನೂ ಸರ್. ಒಂದು ಹೇಳ ಸರ್, ಡಿ ಬಾಸ್ಗೆ ಬರೀ ಎರಡು ಕಣ್ಣಲ್ಲ ಸರ್, ಸುತ್ತ ಕಣ್ಣಿದ್ದಾವೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಸರ್, ನಾವು ಅಲ್ಲಿ ಹಿಂದೆ ಇದ್ರೂ ನಾವೇನು ಮಾಡ್ತಿರ್ತೀವಿ ಅನ್ನೋದನ್ನ ಜಸ್ಟ್ ಹಿಂಗೆ ನೋಡಿದ್ರೆ ಅವ್ರು ಇದು ಒಂದು ಕ್ಯಾಪ್ಚರ್ ಮಾಡಿರ್ತಾರೆ ಸರ್. ಅಂಥ ಶಕ್ತಿ ಇರೋವಂಥವ್ರು ಸರ್ ಡಿ ಬಾಸ್. ಇದು ನಿಜವಾಗ್ಲೂ ಸಹಿಸ್ಕೊ, ಕುಡುಕ ಅನ್ನೋ ಪದ ಬಳಸ್ತವ್ರೆ. ಅದಾದಮೇಲೆ
ಅಲ್ಲ, ಆ ಪದನ ತುಂಬಾ ಸಾರಿ ಉಚ್ಚಾರಣೆ ಮಾಡ್ತಾರೆ ಅವರು.
ತುಂಬ ಸರಿ ಹುಚ್ಚ. ಆಮೇಲೆ ಏಕವಚನ ದರ್ಶನ್ ಯೋ, ನೀನು ಯಾವನ್ ಹೆಸರು ಹಿಡಿದು ಕರಿಯೋಕ್ಕೆ, ನಿನಗೆ ಯಾವನ್ ರೈಟ್ಸ್ ಕೊಟ್ಟಿದ್ದು?
ಹೌದು.
ಅದೊಂದು ಬ್ರ್ಯಾಂಡ್ ಸರ್. ಇವತ್ತಿನ ಕಾಲದಲ್ಲಿ ನೀವು ಹೋಗ್ಬೇಕಾದ್ರೆ ಏ ಶಿವು ಬಾರಲ್ಲಿ ನೀವೇ ಸಹಿಸ್ಕೊಳ್ಳಲ್ಲ ಸರ್, ಏ ವರ್ಧನ್ ಬಾರಲ್ಲಿ ನಾನು ಸಹಿಸ್ಕೊಳ್ಳಲ್ಲ, ವರ್ಧನ್ ಅವರೇ ಬನ್ನಿ ಹೋಗಿ ಬನ್ನಿ, ಒಂದು ರೆಸ್ಪೆಕ್ಟ್ ಇದೆ ಸರ್. ಸರ್ ಇವನು ಅಂಥ ಮಹಾನ್ ವ್ಯಕ್ತಿಗೆ ರೆಸ್ಪೆಕ್ಟ್ ಕೊಡ್ತಾ ಇಲ್ಲ, ಇವನಿಗೆ ಇವನು ಯಾರು ಸರ್, ಇವನಿಗೆ ಯಾಕೆ ರೆಸ್ಪೆಕ್ಟ್ ಕೊಡ್ಬೇಕು ಸರ್ ನಾವು ಶಫಿಗೆ?
ಅಲ್ಲ, ಈ ವ್ಯಕ್ತಿ ನೋಡಿದ್ದೇ ಇದು ಫಸ್ಟ್ ಸಾರಿ ನಾನಂತೂ.
ಇವನು ಸರ್ ಇವನು ಎಲ್ಲ ನಾನು ಆ್ಯಕ್ಚುಲಿ ಇದು ಹೆಂಗೆ ಅಂದರೆ ಸರ್, ಇವನ್ನೆಲ್ಲ ಇವಾಗ ಈ ಆಚೆ ಈಚೆ ಇವಾಗ ಇಲ್ಲಿಂದ ಅಲ್ಲೆಲ್ಲೋ ಒಂದು ಕಡೆ ಏನೋ ಒಂದು ಆಗೈತೆ, 1,000 ರೂಪಾಯಿ ಕೊಡ್ತವ್ರು ಬಂದ್ರಪ್ಪ ಇಲ್ಲಿ ಗುಂಪಲ್ಲಿ ಅಂತ ಅಂದಾಗ ಹೋಯ್ತಾರಲ್ಲ, ಆ ಕ್ಯಾಟಗರಿಗೆ ಸೇರಿದವನು ಇರ್ಬೇಕು ಸರ್ ಇವನು. ಇವನ್ನೆಲ್ಲ ಕಾಣಿಸೇ ಇಲ್ಲ ಇವನು. ಯಾವ ರೇಪ್ ಆದಾಗ, ಆಮೇಲೆ ಇವಾಗ ಕನ್ನಡಪರ ಸಂಘಟನೆಯವರು ದೊಡ್ಡ ದೊಡ್ಡವರು ಎಲ್ಲ ಸೇರ್ಕೊಂಡು ಬೋರ್ಡ್ ಎಲ್ಲ ಕೀಳ್ಸಿದಾಗ, ಅಥವಾ ಕಾವೇರಿ ಗಲಾಟೆ ಆದಾಗ, ಆ ಬೋರ್ಡ್ ಕೀಳ್ಸುವಾಗಲೂ ಎಲ್ಲೂ ಇಂಟರ್ವಲ್ ಕಾಣಲೇ ಇಲ್ಲ ಸರ್. ಇವನು
ಇಲ್ವೇ ಇಲ್ಲ, ಕಾಣಲೇ ಇಲ್ಲ.
ಇಲ್ವೇ ಇಲ್ಲ ಇವನು ಸರ್. ನೆನ್ನೆ ಇವಾಗ 18 ವರ್ಷದ, ಇವಾಗ ಮೊನ್ನೆ ಏನಾದ್ರು ಹುಟ್ಟಿದ್ದ ಇವನು, ಮೊನ್ನೆ ಹುಟ್ಟಿದ್ದ ಇವನು. ನನಗೆ ಅದೇ ಕ್ಲಾರಿಟಿ ಸಿಗ್ತಾ ಇಲ್ಲ. ಅದು ಹುಟ್ಟಿ 3 ದಿನಕ್ಕೆ ಹಿಂಗೆ ಬೆಳೆಯೋಕ್ಕೂ ಆಗಲ್ಲ. ಇಲ್ಲ ಮಾತು ನಿಂತೋಗಿದ್ವಿ ಏನಾದರೂ. ಮೋಸ್ಟ್ಲಿ ಏನೋ ಹಾಸ್ಪಿಟಲ್ ಏನಾದ್ರು ಇದೆ, ಏನೋ ಏನಾದ್ರು ಚಿಕಿತ್ಸೆ ನಡೀತಾ ಇತ್ತು ಏನೋ ಪಾಪ. ಬ್ರೈನ್ ಏನಾರು ಸ್ಟ್ರಕ್ ಆಗಿತ್ತಾ ಇಲ್ಲ ಇವಾಗ ಓಪನ್ ಆಗೈತೆ ಏನೋ ಗೊತ್ತಿಲ್ಲ. ಬ್ರೈನ್ ಸ್ಟ್ರಕ್ ಆದರೆ ಆಮೇಲೆ ಇನ್ನು ಬಾಸ್ತು ಮತ್ತು ಅದಕ್ಕೆ ವಿಚಾರ ತಗೊಂಡವ್ರೆ ಸರ್. ಅವ್ರು ಆರಾಮಾಗವ್ರೆ ಸರ್.
ಹೌದು.
ಸರ್ ಒಂದು ಹೇಳ್ಬೇಕು ಸರ್, ಅವ್ರ ಪರ್ಸ್ನಲ್ ವಿಚಾರ ಮಾತಾಡೋಷ್ಟು ದೊಡ್ಡವನಲ್ಲ. ರಾಮ ಸೀತೆ ಸರ್ ಇಡೀ ಪ್ರಪಂಚಕ್ಕೆ
ಅಲ್ಲ, ಈಗ ವಿಜಯಲಕ್ಷ್ಮಿ ಮೇಡಮ್ ತುಂಬಾ ಚೆನ್ನಾಗಿದ್ದಾರೆ, ಅವರು ಎಲ್ಲ ನೋಡಿದೆ ಸ್ಟೇಟಸ್ ಅಲ್ಲಿ ಹಾಕೊಳ್ತಾ ಇರ್ತಾರೆ.
ಸರ್, ಇಡೀ ಪ್ರಪಂಚಕ್ಕೆ ರಾಮ ಸೀತೆ ಅಂದರೆ ಸರ್ ಅದು ಈ ಗಂಡ ಹೆಂಡತಿ ಬಾಂಧವ್ಯಕ್ಕೆ ಒಂದು ಮಾದರಿ ಸರ್.
ಹೌದು, ಖಂಡಿತ.
ಅಂಥವ್ರ ಮಧ್ಯೆನೇ ರಾಮ ಸೀತೆ ಮಧ್ಯನೇ ನಡೆದೋಯ್ತು ಸರ್. ನಮ್ಮ ಬಾಸ್ ಏನು ಸರ್, ಹೌದು ಸರ್, ಹಾಗೆ ಆಗೈತೆ. ಅವ್ರು ಸರ್ ಅವರಿಬ್ಬರೇ ಚೆನ್ನಾಗವ್ರೆ ಸರ್.
ಹೌದು,
ಇವನು ಯಾವನ್ ಸರ್ ನಮ್ಮ ಅತ್ತಿಗೆ ಬಗ್ಗೆ ನಮ್ಮ ಬಾಸ್ ಬಗ್ಗೆ ಮಾತಾಡೋಕ್ಕೆ?
ಇದು ಮೆಚ್ಚಲೇಬೇಕು.
ಇವನು ಯಾವನು ಸರ್ ಅಂತ ರಾಮ ಸೀತೆ ಮಧ್ಯೆನೇ ನಡೆದೋಗೈತೆ ಸರ್. ಅದು ಒಳ್ಳೆ ವಿಚಾರಕ್ಕೆ ನಡೀತೋ ಕೆಟ್ಟ ವಿಚಾರಕ್ಕೆ ನಡೀತೋ, ಒಟ್ಟು ಒಂದು ಮನಸ್ತಾಪ ಅಥವಾ ಒಂದು ಏನಾದರೂ ನಡೆದಿರುತ್ತಲ್ವ ಸರ್. ಅಂತಾರಲ್ಲ ಸರ್ ಮನುಷ್ಯರು ಸರ್. ಇನ್ನು ಹೋಗೇ ಬರೆ ಯಾರು ಅಂದಿಲ್ವಾ? ಇನ್ನು ಎಷ್ಟು ಜನಕ್ಕೆ ನೀನು ಏನು ಮಾಡಿದ್ಯಾ, ಏನು ಪ್ರೂಫ್ ಐತೆ ಅಂತ ಚೀಟಿ ಇಟ್ಕೊಂಡು ಕೇಳ್ತಾನೆ. ಈ ಕಿತ್ತೋದವನು ಎಷ್ಟು ಜನಕ್ಕೆ ಅನ್ನ ಹಾಕವನೆ ಸರ್? ಈ ಕಿತ್ತೋದವನು ಎಷ್ಟು ಜನಕ್ಕೆ ಅನ್ನ ಹಾಕವನೆ? ಇವನು ಯೋಗ್ಯತೆಗೆ ಒಂದು ಅನಾಥಾಶ್ರಮಕ್ಕೋ ಅಥವಾ ಇನ್ನೊಂದಕ್ಕೂ ಹೋಗ್ಬಿಟ್ಟು ಫಸ್ಟು ಸರ್ ಅದು ಮಾಡಲಿ ಸರ್. ಇವನು ಬಾಸ್ ಬರೀ ಅವರು ಹೇಳ್ದಾಗ ಮಾಡ್ತಾರಲ್ಲ ಆ ಕೆಲಸ. ಆ ಪ್ರಾಣಿ ಪಕ್ಷಿಗಳ ಬಗ್ಗೆ, ಮೇಲ್ಗಡೆ ಹಾರಾಡ್ತಿರೋ ಪ್ರಾಣಿ ಪಕ್ಷಿಗಳ ಬಗ್ಗೆ ಇಲ್ಲಿ ಕೂತ್ಕೊಂಡು ಯೋಚನೆ ಮಾಡ್ತಾರಲ್ಲ ಸರ್, ಆ ಹೃದಯ ಸರ್. ಇವಾಗ ಇತ್ತೀಚೆಗೆ ಒಂದು ಫಂಕ್ಷನ್ ಹೇಳ್ತಾರೆ, ನಮ್ಮೆಲ್ಲರ ಆಯಸ್ಸಲ್ಲೂ ಒಂದೊಂದು ವರ್ಷ ಕಿತ್ಕೊಂಡು ದರ್ಶನ್ ನಿನ್ಗೆ ಆಯಸ್ ಕೊಡ್ಲಿ ಅಂತ. ಇದೇ ಮಾತು ನಾನು ಪಾದಯಾತ್ರೆ ಹೋದಾಗ ನೀವು ಕೇಳಿದ್ರಿ ಸರ್, ನೀವೇನಾದ್ರೂ ದೇವ್ರ ಹತ್ರ ಕೇಳೋದಾದ್ರೆ ಏನು ಕೇಳ್ತೀರಾ ಅಂದಾಗ, ಆ ಭಗವಂತ ಏನಾದ್ರೂ ನಿಮಗೆ ಪ್ರತ್ಯಕ್ಷ ಆದರೆ dboss ಅವ್ರಿಗೆ ಆಯಸ್ನ ಜಾಸ್ತಿ ಮಾಡಿ ನೆಮ್ಮದಿಯಾಗಿ ಇರೋ ಥರ ಒಂದು ವರನ ಕೊಡು ದೇವ್ರೆ ಅಂತ ಕೇಳ್ತೀನಿ ಅಂತ ಹೇಳಿದ್ದೆ ಸರ್.
ಹೌದು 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 ಹೌದು,
ಯಾಕಂದರೆ ಸರ್ ಪ್ರಾಣಿ ಪಕ್ಷಿ ಬಗ್ಗೆ ಕೂಡ ಯೋಚನೆ ಮಾಡೋಂಥ ಒಂದು ಮನಸ್ಸಿದೆ ಸರ್ ಅವ್ರಿಗೆ.
ಖಂಡಿತ ಖಂಡಿತ.
ಮತ್ತೆ ಇನ್ನೊಂದು ಸರ್, ನಮ್ಗೆ ಏನಕ್ಕೆ ಇದನ್ನೆಲ್ಲ ಸಹಿಸ್ಕೊಳಕ್ ಆಗ್ತಾ ಇಲ್ಲ ಅಂದರೆ ಸರ್, ಮೊನ್ನೆ ಬರ್ಡೇ ಆಗಿದೆ ಸರ್. ಬರ್ಡೇಲಿ ಅಲ್ಲಿ ಕೆಲಸ ಮಾಡ್ತಿದ್ದಂಥವ್ರು ಅವ್ರು ನಿಜ ಸರ್. ಇನ್ನು ಪ್ರೊಡ್ಯೂಸರ್ ವಿಚಾರ ಕೇಳಲೇಬೇಕು ಸರ್. ಸರ್ ಇಷ್ಟು ದಿನ ನೀವು ಇಂಡಸ್ಟ್ರಿ ಎಲ್ಲ ಸಿನಿಮಾಗಳ ರಿವ್ಯೂ ತೊಗೊಂಡಿದ್ದೀರಾ, ಎಲ್ಲ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳನ್ನ ನೋಡಿದ್ದೀರಾ ಸರ್. ನಿರ್ಮಾಪಕರು ಏನಕ್ಕೆ ದುಡ್ಡು ಹಾಕ್ತಾರೆ ಸರ್?
ದುಡ್ಡು ಮಾಡಬೇಕು ಅಂತಲೇ ದುಡ್ಡು ಹಾಕೋದು,
ಅದನ್ನು ಬಿಟ್ಟು ಸರ್ ಕಲೆಗೆ ಬೆಲೆ ಕೊಟ್ಟು ಒಂದ ಸರ್.
ಬೆಲೆ ಕೊಡಬೇಕು ಅನ್ನೋದು ಕೂಡ ಇರುತ್ತೆ. ಹೌದು
ಆಮೇಲೆ ಬ್ಯಾಕ್ಗ್ರೌಂಡ್ ನೋಡಿ, ಎಲ್ಲ ಥರ ನಿರ್ಮಾಪಕರು ಇದ್ದಾರೆ ಸರ್.
ಹೌದು
ಪಾಪ ಒಳ್ಳೆಯವರು ಇದ್ದಾರೆ, ಅದ್ರಲ್ಲಿ ದುಡ್ಡು ಬಿಸ್ನೆಸ್ ವೈಸ್ ಯಾಕಂದರೆ ಎಲ್ಲದೂ ಬಿಸ್ನೆಸ್ಸೇ ಸರ್.
ಹೌದು ಹೌದು ಹೌದು
ಆಮೇಲೆ ಬ್ಯಾಕ್ಗ್ರೌಂಡ್ ನೋಡಿ, ಒಂದು ಸಪೋರ್ಟ್ ಇರೋದು ನೋಡಿ, ಈ ಥರದ್ದೆಲ್ಲ ನೋಡಿ ದುಡ್ಡು ಹಾಕೋರ್ನ ನೋಡಿದ್ದೀರಾ ಸರ್. ಆ ಥರ ಎಲ್ಲ ಲೈಫ್ ಕೊಟ್ಕೊಂಡಿರೋಂಥ ಹೀರೋಗಳನ್ನ ನೋಡಿದ್ದೀವಿ ಸರ್. ಆದರೆ ಇವತ್ತು ನನಗೆ, ನಾನು ಒಬ್ಬ ರೈತನ ಮಗ ಆಗಿ ನನಗೊಂದು ಪ್ರೌಡ್ ಫೀಲ್ ಏನಂದರೆ ಸರ್, ಇವರು ನಾನು ಪ್ರೀತಿಸ್ತಾರಂಥ ವ್ಯಕ್ತಿ ದರ್ಶನ್ ಸರ್, ನನ್ನ ಎದೆ ಮೇಲೆ ಟ್ಯಾಟೂ ಇದೆ ಅಂದ್ಬಿಟ್ಟು, ಅದು ಎರಡೇ ರೀಸನ್ನು ಸರ್. ಅದು ಎರಡೇ ರೀಸನ್ಗೆ ಒಬ್ಬರು ನಿರ್ಮಾಪಕರು, ಇಬ್ಬರು ಮೂರು ಜನ ನಿರ್ಮಾಪಕರು, ನಿನಗೆ ನಾನು ಸಿನಿಮಾ ಮಾಡ್ತೀನಿ, ನೀನು ಕಲಾವಿದ ಇನ್ನೊಂದು ಮತ್ತೊಂದು ಅಲ್ಲ, ಅವ್ರ ಮೇಲಿರೋ ಪ್ರೀತಿ ಅಭಿಮಾನಕ್ಕೋಸ್ಕರ ನಾನು ನಿನಗೆ ಸಿನಿಮಾ ಮಾಡ್ತೀನಿ, ಈ ಥರ ಕ್ಯಾಟಗರಿಯವರು ನಿರ್ಮಾಪಕರಿದ್ದಾರೆ ಸರ್. ಮತ್ತು ಇನ್ನೊಂದು ನೆನಪಿರಲಿ
ಅಲ್ಲ ಸರ್, ಇಂಥ ದೊಡ್ಡ ಗುಣ ಇದೆ ಡಿ ಬಾಸ್ ಅವರಿಗೆ, ಅಂಥವ್ರನ್ನ ಶಪೆ ಅಂತಕ್ಕಂಥ ವ್ಯಕ್ತಿ ಇಷ್ಟು ಚೀಪಾಗಿ ಆ ಒಂದು ವರ್ಡನ್ನ ಬಳಸ್ತಾನೆ ಕುಡ್ಕ ಅನ್ನೋದನ್ನಂದ್ರೆ ಅದನ್ನ ಕೇಳೋಕ್ಕಾಗಲ್ಲ ನಮಗೆ.
ಸರ್, ಅವ್ನು ಕುಡ್ದೆ ಮಾತಾಡ್ತೀನಿ, ಅವ್ನು ಅಲ್ಲಿ ಕರೆಕ್ಟಾಗಿ ಹೋಗೋ ನನ್ನ ಡೌಟು ಸರ್ ನನಗೆ. ಅವನ ಜೀವನದಲ್ಲಿ ಕುಡ್ದೇ ಅಲ್ವಾ ಸರ್ ಹಂಗಾದ್ರೆ ಸರ್? ಆಯ್ತು, ಇವಾಗ ಅವರು ಜೈಲಿಗೆ ಹೋಗಿದ್ದ ವಿಚಾರಕ್ಕೆ ಹೀರೋಯಿನ್ ಸರ್, ಇವನು ಇವ್ರ ಅಪ್ಪಂಗೆ ಹುಟ್ಟಿದ್ರೆ ವಿಡಿಯೋ ತಂದು ತೋರಿಸ್ಲಿ ಸರ್. ಐತಾ ಸರ್ ಇವನ ಹತ್ರ? ಸರ್, ಒಂದು ಸಿನಿಮಾ ರಂಗ ಅಂತಂದರೆ ಸಿಕ್ಕಿದಾಗ ಮಾತಾಡ್ಸೋ ರೀತಿ ಇರ್ಬೋದು, ಅಥವಾ ಕೆಲವೊಬ್ರು ಫ್ರೆಂಡ್ಶಿಪ್ ಚೆನ್ನಾಗಿದ್ದಾಗ ಅನುಮಾನ ಪಡೋ ರೀತಿ ಇರ್ಬೋದು, ನಾರ್ಮಲ್ ಸರ್. ಬೇರೆಯವರೇ ರಿಯಾಕ್ಟ್ ಮಾಡ್ತಾ ಇಲ್ಲ, ಪ್ರತಿಯೊಬ್ಬರಿಗೂ ನಿಜ ಸತ್ಯಾಂಶ ತಿಳಿದ ಮೇಲೆ ಸುಮ್ಮನಾಗಿದ್ದಾರೆ. ಅಂಥದ್ರಲ್ಲಿ ಅದಕ್ಕೆ ವಿಚಾರ ತಗೊಂಡು, ಆಮೇಲೆ ಅವ್ರ ಪರ್ಸ್ನಲ್ ವಿಚಾರ ತಗೊಂಡು ಈ ಕಿತ್ತೋದ್ ನನ್ನ ಮಗ ಯಾವನು ಸರ್ ಮಾತಾಡೋಕ್ಕೆ ಫಸ್ಟು, ಯಾವನು ಸರ್?
ಹೌದು
ಸರ್ ಮತ್ತು ಇನ್ನೊಂದು ಸರ್, ಇವತ್ತು ದರ್ಶನ್ ಸರ್ನ ಹೆಸರನ್ನ ಒಬ್ಬರ ಹೆಸರನ್ನ ಬಳಸಿದ್ರೆ ಸರ್, ಇವತ್ತು ನಾವು ನೋಡ್ಬೋದು ಸರ್, ಎಷ್ಟೋ ಸಂಘಗಳು, ಎಷ್ಟೋ ಫ್ಯಾನ್ ಪೇಜ್ಗಳಿದೆ ಸರ್.
ಹೌದು, ಸತ್ಯ.
ಸರ್ ಡಿ ಕಂಪ್ನಿ ಅಂತ ಪುನೀತಣ್ಣ ನಡೆಸ್ತಾ ಇದ್ದಾರೆ, ಅದಾದಮೇಲೆ ವಿಜಯ್ ತೂಗುದೀಪಣ್ಣ, ಅದಾದಮೇಲೆ ಅಭಿಯಣ್ಣ, ಗೋವಿಂದಣ್ಣ, ಮೈಸೂರು ನಾಗಣ್ಣ, ವಿನಯ್ ಅಣ್ಣ ಸ್ಟೋನಿ ಬ್ರೋಕ್ ಅವ್ರು, ಆಮೇಲೆ ಅದ್ರ ಸುತ್ತ ಇರೋಂಥ ಇನ್ನೂ ಇದು, ಆಮೇಲೆ ಕುಮಾರಣ್ಣ ಅಂದ್ಬಿಟ್ಟು ಒಬ್ರು ಇದ್ದಾರೆ ಅವರು, ಇನ್ನೂ ತುಂಬ ಜನ ಇದ್ದಾರೆ ಸರ್. ಅವ್ರು ಕೆಲವೊಬ್ರು ಹೆಸರುಗಳು ಬರ್ತಾ ಇಲ್ಲ, RR Nagar ಅವರು, ಆಮೇಲೆ ಸಂದೀಪಣ್ಣ ಅಂದ್ಬಿಟ್ಟು ಮಂಡ್ಯ, ಎಂಟೈರ್ ಕರ್ನಾಟಕ ಸರ್, ಚಂದ್ರಾಯಪಣ್ಣ, ನಿತಿನಣ್ಣ, ಹಾಸನ್ನು, ಮಂಡ್ಯ, ಮದ್ದೂರು, ಶ್ರೀರಂಗಪಟ್ಟಣ, ಮೈಸೂರು ಸರ್.